ಮಣಿ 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 ಮಣಿಗೊಂದು ದಾರ, ಮನೆ ಜೊತೆ ದಾರ ಸೇರಿ ಚಂದದೊಂದು ಹಾರ. ಮಣಿ ಮಣಿ ಮಣಿಗೊಂದು ದಾರ, ಮಣಿ ಜೊತೆ ಸೇರಿ ಚಂದದೊಂದು ಹಾರ. ತಾನಿ ತಂದಾನ ತಂದನ ತಂದಾನ ತಂದನ ತಂದಾನ ತಂದನ ತಂದಾನ ತಾನಿ ತಂದಾನ ತಂದನ ತಂದಾನ ತಂದನ ತಂದಾನ ತಂದನ ತಂದಾನ. ನಿನ್ ಹೆಸರೇನು ಮಣಿ ಅಂತ ಗೊತ್ತಾಯ್ತು, ಆದ್ರೆ ಮಣಿ ಜೊತೆ ಇರುವ ದಾರದ ಹೆಸರೇ ಗೊತ್ತಾಗ್ಲಿಲ್ಲಲ್ಲೇ. ಮಣಿ ಜೊತೆ ದಾರ ಇರಲ್ಲ, ದಾರದಲ್ಲಿ ಮಣಿ ಇರುತ್ತೆ ಅಂತ ಹೇಳೆ ಮಣಿ. ಹೋ, ಗೊತ್ತಾಯ್ತು ಗೊತ್ತಾಯ್ತು, ಆದ್ರೆ ದಾರಕ್ಕೊಂದು ಹೆಸರಿರ್ಬೇಕಲ್ವಾ? ಓ ಉದಾರಾಗಿ ಹೇಳಿದ್ರೆ ಆಗೋದಿಲ್ವಾ? ಹೆಣ್ಣು ಮಕ್ಕಳನ್ನು ಹೀಗೆ ಗಾಡಿಯಲ್ಲಿ ಕೂರಿಸ್ಕೊಂಡು ಹಿಂಗೆಲ್ಲ ಆಡಬಾರದು ಹೇಳೆ ಮಣಿ.
ಏನೋ ಹೆಸರು ಕೇಳಿದರೆ ಕೆಸರಲ್ಲಿ ಬಿದ್ದವ್ರ ತರ ಆಡಬಾರದು ಅಂತ ಹೇಳೆ ಮಣಿ.
ಇನ್ನು ನಮ್ಮ ಹೆಸರು ಕೇಳದೆ ತಮ್ಮ ಹೆಸರು ಹೇಳದೆ ಬಲ್ ಮೋಸ ಅಂತ ಹೇಳೆ ಮಣಿ. ತರಿ ತಂದಾನ ತಂದನ ತಂದಾನ ತಂದನ ತಂದಾನ ತಂದನ ತಂದಾನನ ತಂದಾನ ತಂದನ ತಂದಾನ ತಂದನ ತಂದಾನ ತಂದನ ತಂದಾನನ. ನಿನ್ನ ಹೆಸರೇನು ಮಣಿ ಅಂತ ಗೊತ್ತಾಯ್ತು, ಆದ್ರೆ ಮನೆ ಜೊತೆ ಇರುವ ದಾರದ ಹೆಸರೇ ಗೊತ್ತಾಗ್ಲಿಲ್ಲ. ಮನೆ ಜೊತೆ ದಾರ ಇರಲ್ಲ, ದಾರದಲ್ಲಿ ಮಣಿ ಇರುತ್ತೆ ಅಂತ ಹೇಳೆ ಮಣಿ. ಮುಂದೆ ಗೊತ್ತಾಯ್ತು ಗೊತ್ತಾಯ್ತು, ಆದ್ರೆ ದಾರಕ್ಕೊಂದು ಹೆಸರು ಬರ್ತಾ. ಕೃಷ್ಣ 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 ಕೃಷ್ಣ, ನನ್ನ ಹೆಸರು ಕೃಷ್ಣ ಅಂತ ಹೇಳಮ್ಮ ಮಣಿ, ನನ್ನ ಹೆಸರು ಕೃಷ್ಣ ಅಂತ ಹೇಳಮ್ಮ ಮಣಿ. ಹಾಗಾದ್ರೆ ಗೋಪಿ ಕೃಷ್ಣರು ಇದಾರ ಅಂತ ಹೀಗೆ ಕೇಳ್ಬಿಡೆ ಮಣಿ. ಛೇ ಛೇ, ಈ ಕಲಿಯುಗದ ಕೃಷ್ಣ ಯಾವ ಕಣ್ಣೇನು ಕಣ್ಣೆತ್ತಿ ನೋಡಲ್ಲ, ಯಾವ ಕಣ್ಣೇನು ಕಣ್ಣೆತ್ತಿ ನೋಡಲ್ಲ, ನನ್ನ ನೋಡಲ್ವಾ? ನೀ ಹೇಳ್ಬೇಕು ಮತ್ತ. ಹೇಳೆ ಮಣಿ, ನನ್ನ ಹೆಸರು ಅಲ್ಲ, ಅಂಬರದಾಗ ಚಾಟಿ, ನನ್ನ ಹೆಸರು ಒಂದು ಹೂವಿನ ಹೆಸರಾಗೆ ಸೇರ್ಕೊಂಡೈತಿ ಅಂತ ಹೇಳೆ ಮಣಿ. ಅದು ಯಾವ ಹೂ, ಅದು ಯಾವ ಹೂ, ಅಂಬರದಾಗೈತೋ ನೆಲದ ಮ್ಯಾಲೈತೋ, ಅಂಬರದಾಗೈತೋ ನೆಲದ ಮ್ಯಾಲೈತೋ, ಗೊತ್ತಾಗ್ಲಿಲ್ಲ ಮಣಿ ಕಣ್ಮಣಿ. ಅಂಬರದಾಗ ಹುಟ್ಟಿ ನೆಲದ ಮ್ಯಾಲೆ ಚಾಚ್ಕೊಂಡೈತೆ, ಅಂಬರದಾಗ ಹುಟ್ಟಿ ನೆಲದ ಮ್ಯಾಲೆ ಚಾಚ್ಕೊಂಡೈತೆ ಅಂತ ಹೇಳೆ ಮಣಿ, ಬೇಗ ಹೇಳೆ ಮಣಿ. ಅಂಬರ ಅಂಬರ ಅಂದ್ರೆ ಕನಕಾಂಬರ. ಓ ಗೊತ್ತಾಯ್ತು, ಕನಕ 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 ಆಹಾ ಚಂದಾಗೈತೆ, ಕನಕ ಕನಕ ಆಹಾ ಮುದ್ದಾಗೈತೆ. ಹೌದು ಹೌದು, ಮುದ್ದಾಗೈತೆ. ಈಗ ಗಾಡಿ ಊರ ಹತ್ರ ಬಂತು, ಹೇಳ್ಬಿಡಿ.
ಗಾಡಿ ನಿಲ್ಸಂತ
ಸೂಪರ್.